ನೋಡ್ರಿ, ಈ ತರ ಒಂದ್ಸಲ ಪಲ್ಯ ಮಾಡ್ಕೊಂಡ್ ತಿಂದ್ರಿ ಅಂದ್ರ ಪದೇ ಪದೇ ಅದನ್ನ ಮಾಡ್ಕೊಂಡ್ ತಿನ್ಬೇಕು ಅನಸ್ತತ್ರಿ. ಅದಕ್ಕಿಂತ ಮುಂಚೆ ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ಇದು ಯಾವ ಪಲ್ಯ ಅಂದ್ರ ಬದ್ನಿಕಾಯಿ ಎಣ್ಣೆಗಾಯಿ ಐತ್ರಿ. ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ ಮಾಡಿದೀವ್ರಿ ನಾವು ಇವತ್ತ. ಅದಕ್ಕೆ ಏನೇನ್ ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ಇಲ್ಲಿ ಗ್ಯಾಸ್ ಮೇಲೆ ಕಡಾವಂಗಿಗೆ ಎಣ್ಣೆ ಅಂತೂ ಕಾದೈತ್ರಿ. ಇವು ಶೇಂಗಾ ಅದಾವ್ರಿ. ಇವಕ್ಕ ಶೇಂಗಾನು ಅಂತಾರು, ಕಡ್ಲಿ ಬೀಜನು ಅಂತಾರ್ರಿ. ನಮ್ಮ ಕಡೆ ಜಾಸ್ತಿ ಶೇಂಗಾ ಹಾಕಿವ್ರಿ. ನೋಡ್ರಿ, ಈ ರೀತಿ ಕೆಂಪಾಗುವರ್ಗೆ ಹುರಿದ ತಕ್ಕೋಬೇಕ್ರಿ. ಉತ್ತರನ ತಕ್ಕೊಳಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಅದ ಎಣ್ಣೆ ಐತ್ರಿ ಸ್ವಲ್ಪ. ಅದಕ್ಕೆ ಏನೈತಿ, ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿವ್ರಿ ನಾವು ಸಣ್ಣಂಗೆ ಉದ್ದುದ್ದ. ನೋಡ್ರಿ, ಅವನ್ ಸ್ವಲ್ಪ ಕೆಂಪಾಗುವರ್ಗಿ ಕರ್ಕೋಬೇಕ್ರಿ. ಇದೇನೈತಿ, ಎರಡು ಟೊಮೆಟೊ ಹಾಕಿವ್ರಿ ನಾವು. ಸಣ್ಣ ಸಣ್ಣ ಇದ್ದದಕ್ಕೆ ಎರಡು ಹಾಕಿವು. ನಿಮ್ಮ ದೊಡ್ಡ ಇದ್ದು ಅಂದ್ರೆ ಏನೈತಿ, ಒಂದ ಹಾಕ್ರಿ. ನೋಡ್ರಿ, ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಸೊಟ್ಟಿ ಉಚ್ಚಿಲ್ರಿ, ಯಾಕಂದ್ರ ಅದು ಜವಾರಿ ಅದಾವ್ರಿ. ಚಲೋ ತಂಗಿ ಕರ್ಕೊಂಡ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇವು ಶೇಂಗಾನು ಹಾಕಿದ್ವಿ. ಇವೇನೈತಿ, ಧನ್ಯಕಾಳ, ಚಕ್ಕಿ, ಜೀರ್ಗಿ ಅವ್ನ ಹುರ್ಕೊಂಡಿದ್ದೀವ್ರಿ. ಅದನ್ನ ಸ್ವಲ್ಪ ತೋರ್ಸಿಲ್ಲ ನಾವು. ಈಗ ಇದು ಖಾರದ ಪುಡಿ ರೀ, ಮನ್ಯಾಗಿಂದ ಮಸಾಲೆ ಖಾರ ಇದು. ನೋಡ್ರಿ, ಈಗ ನಿಮಗ ಜಾಸ್ತಿ ಖಾರ ತಿಂತಿದ್ರ ಜಾಸ್ತಿ ಹಾಕೋಬೋದ್ರಿ. ನಾವಂತರೂ ಎರಡು ಚಮಚೆ ಹಾಕಿದ್ವಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪ, ಒಂದು ಸ್ವಲ್ಪ ಸಕ್ರೆ. ಇದೇನತಿ, ಒಂದಿಷ್ಟ ಇಷ್ಟ ಹುಂಚೆ ಹಣ್ಣು ಹಾಕಿದೀವಿ ರೀ. ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಆದ ನಂತರ ಇದು ಪುದೀನ ಆಯ್ತು ರೀ. ಪುದೀನ ಹಾಕಿದೀವಿ ನೋಡ್ರಿ. ಈಗ ಅಷ್ಟು ಸೇರಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ ಈ ರೀತಿ ಮಿಕ್ಸಿಗೆ ಹಾಕೊಂಬಂದೀವಿ ನೋಡ್ರಿ ನಾವು. ನೋಡ್ರಿ, ಈಗ ಇಷ್ಟ ಚಂದಂಗೆ ಆತಂದ್ರ ಇದು ನೋಡ್ರಿ ಬದ್ನಿಕಾಯಿ ಅದಾವ್ರಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈ ಥರನ ಒಂದು ಸ್ವಲ್ಪ ಕಟ್ ಮಾಡಿ ನೀರಾಗ ಉಗ್ದಿದ್ದೀವ್ರಿ. ನೋಡ್ರಿ, ಈಗ ಇಷ್ಟಿಷ್ಟ ತಗೊಂಡ್ ತಗೊಂಡ ಈ ರೀತಿ ತುಂಬ್ಕೋದ್ರಿ ಇವತ್ರನ್ನ. ನೋಡ್ರಿ, ಇಲ್ಲಿ ಯಾವ ರೀತಿ ತುಂಬಾಕತ್ತಿದೀವಿ ಅನ್ನೋದು ತೋರ್ಸಾತ್ತೀವಿ ನಿಮ್ಗೆ. ಇಷ್ಟು ನಾವು ಹಾಕಿದಂಗೆ ಇಷ್ಟು ಎಲ್ಲ ಥರ ಮಸಾಲೆ ಹಾಕಿ ಮಾಡಿದ್ರಿ ಅಂದ್ರೆ ಸೇಮ್ ಹೆಂಗೆ ಅನಸ್ತೈತಿ ಗೊತ್ತನ್ರಿ? ಇದು ಮದ್ವಿ ಮನ್ಯಾಗತಿ ಮಾಡಿರ್ತಾರಲ್ರಿ, ಸೇಮ್ ಅದ ಥರನ ಆಕತ್ರಿ. ಯಾಕಂದ್ರ ಮದ್ವಿ ಮನ್ಯಾಗ ಕಂಪಲ್ಸರಿ ಅಷ್ಟು ಮಸಾಲೆ ಹಾಕ್ಯಾನ ಮಾಡ್ತಾರ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟು ಒಮ್ಮೆ ತುಂಬಿಟ್ಕೊಂಡಿವ್ರಿ ನಾವಿಲ್ಲೇ. ನೋಡ್ರಿ, ಈಗ ಅಷ್ಟು ಎಷ್ಟು ತಗೊಂಡಿದ್ದೀವ್ರಲ್ಲ ಅಷ್ಟು ಕೈ ತುಂಬಿಟ್ಕೊಂಡಿದ್ದೀವಿ. ಇಲ್ಲೇ ಗ್ಯಾಸ್ ಮೇಲೆ ಕಡಾಂಗಿಗೆ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಅಂತೂ ಕಾದೈತಿ. ಆ ಎಣ್ಣೆ ಒಳಗನ ಒಂದೊಂದಾಗೆ ತುಂಬಿದ್ದು ಬದ್ನಿಕಾಯಿ ಇಡಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟು ಇಟ್ಕೊಂಡ್ ಕೇಸಿಂದ ಚಲೋ ತಂಗೆ ತಿರ್ವ್ಯಾಡ್ಕೋಬೇಕ್ರಿ.
ನೋಡ್ರಿ ಈಗ ಇದೇನೈತಿ, ಈ ಥರ ಕಾಯಿಪಲ್ಲೆ ಮಾಡ್ಕೊಂಡ್ರ ಇದು ಅನ್ನಕ್ಕೂ ಬರ್ತೈತಿ, ರೊಟ್ಟಿ ಚಪಾತಿಗೂ ಬರ್ತೈತ್ರಿ. ಇದು ಬದ್ನಿಕಾಯಿ ಎಣ್ಣೆಗಾಯಿ ಅಂದ್ರನ ಆ ಥರ ಎಡ್ಡಕ್ಕೂ ಕರೆಕ್ಟ್ ಆಕೈತ್ರಿ ಇದು. ನೋಡ್ರಿ ಈಗ ಇಲ್ಲಿ ಈ ರೀತಿ ನಮ್ಗೆ ಅನ್ನಕ್ಕೂ ಬೇಕಪ್ಪ ಅನ್ನೋರು ಏನೈತಿ ಒಂದು ಸ್ವಲ್ಪ ನೀರು ಹಾಕೋಬೋದ್ರಿ. ಯಾಕಂದ್ರೆ ಇನ್ನಟ್ ಮಸಾಲೆ ಉಳ್ದಿರ್ತೈತ್ಲೆ, ಆ ಮಸಾಲೆ ಹಾಕಿ ನೀರು ಹಾಕೋಬೋದು. ಒಬ್ಬೊಬ್ರು ಏನೈತಿ ಪೂರ್ತಿ ನಮ್ಗೆ ಇಷ್ಟ ಉದುರನ ತುಂಬಗಾಯಿ ಇರ್ಲಿ ಅಂದ್ರೆ ನೀರು ಹಾಕೋದು ಬಿಡುದ್ರಿ. ಬಳತನ ತಿರುವೇಡೆ ಹಂಗ ಒಮ್ಮಗೊಳಿಸೆ ತಕೊಂಡ್ಬಿಡುದ್ರಿ. ನಾವು ಇಲ್ಲಿ ಏನೈತಿ ಅನ್ನಕ್ಕೂ ಬರಬೇಕು, ರೊಟ್ಟಿ ಚಪಾತಿಗೂ ಬರಬೇಕು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಮಸಾಲೆ ಉಳ್ದದ್ ಮಸಾಲೆ ಹಾಕಿದೀವ್ರಿ ಅದಕ್ಕೆ. ನೋಡ್ರಿ ಇದು ರುಬ್ಕೊಂಡ್ ಬಂದದ್ದು ಮಸಾಲೆ ಹಾಕಿ ಏನೈತಿ ಚಲೋ ತಂಗ ಮಿಕ್ಸ್ ಮಾಡ್ಕೋದ್ರಿ. ಪಲ್ಯ ಆಗೈತ್ರಿ, ಪಲ್ಯ ಭಾರಿ ಬೆಸ್ಟ್ ಆಗೈತಿ. ಇಷ್ಟು ಚಂದ ಘಮ ಬರಾಕತೈತ್ರಿ, ಮಸ್ತ್ ಬರಾತತಿ. ನೋಡ್ರಿ ಈಗ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಹತ್ತುವರೆಗೆ ತಿರುವಾಡ್ಕೋದ್ರಿ ಅವತ್ರನ್ನ. ತಿರುವಾಡಿದ್ದಿಂದ ಇಲ್ಲಿ ಏನೈತಿ ಮಿಕ್ಸಿ ಜಾರಿಗೆ ನೀರು ಹಾಕಿ ಅಳಿಗ್ಯಾಡಿಸಿ ತಕ್ಕೊಂಡಿದ್ದೀವ್ರಿ. ನೋಡ್ರಿ ಈಗ ಅದ ನೀರು ತಂದು ಇಲ್ಲೇ ನಾವು ಸೇರ್ಸಿದೀವ್ರಿ ಪಲ್ಯಕ್ಕ. ನೋಡ್ರಿ ಇಷ್ಟ ತಿಳುಬೇಕಾದ್ರ ಇಷ್ಟ ಇಟ್ಕೋಬೋದು. ಬೇಡಪ್ಪ ನಮ್ಗೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಕತಿ, ಇನ್ನೂ ತಿಳುಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದ್ರಿ. ಅದೇನಿಲ್ಲ, ನಿಮ್ಗೆ ಹೆಂಗೆ ಬೇಕಾ ಅದ್ರ ತಕ್ಕಂಗೆ ಮಾಡ್ಕೋದು. ಇನ್ನೇನತಿ ಮಸಾಲೆ ನಾವು ಏನು ಹಾಕಿವ್ರಲೆ ಈ ಥರ ಹಾಕಿ ಮಾಡ್ಕೊಂಡು ತಿಂದು ನೋಡ್ರಿ ಒಂದ್ಸಲ, ಭಾರಿ ಬೆಸ್ಟ್ ಆಕತಿ. ಹೆಂಗಾಗೈತೆ ಅನ್ನೋದು ನಮಗೆ ತಿಳಿಸ್ರಿ. ನೋಡ್ರಿ ಈಗ ಇಷ್ಟ ಆದಿಂದ ಚಲೋ ತಂಗೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಏನೈತಿ ಮುಚ್ಚಿ ಬಿಡೋದ್ರಿ. ಯಾಕಂದ್ರೆ ಅಲ್ಲಿವರೆಗೆ ಅದು ಕರೆಕ್ಟ್ ಆಗಿರ್ತೈತ್ರಿ. ನೋಡ್ರಿ ಈಗ ಯಾವ ರೀತಿ ಕುದಿಯಾಕತೈತಿ ಅನ್ನೋದು ತೋರ್ಸಾಯ್ತು ನಿಮಗೆ. ನಾವು ಎಷ್ಟು ಸಣ್ಣಂಗೆ ಉರಿ ಇಟ್ಟು ಕುದಿಸ್ತೀವ್ರಲ್ಯ ಅಷ್ಟು ಚಂದ ಎಣ್ಣೆ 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 ಬರ್ತೈತ್ರಿ ಅದು ಕುದ್ದ. ಮತ್ತು ಬಡ ಬಡ ಜೋರು ಉರಿ ಇಟ್ಟು ಕುದಿಸಿ ತೆಗದ್ರ ಅಂತರೂ ಅಲ್ಲ ಅಲ್ರಿ. ಯಾಕಂದ್ರೆ ನಾವು ಎಷ್ಟು ಯಾವುದೋ ಆಗಲಿ ಕಾಯಿಪಲ್ಲೆ ಮಾಡ್ಬೇಕಾದ್ರೆ ಉರಿ ಸ್ಲೋ ಇಟ್ಟು ಕುದಿಸಿದೀವಿ ಅಂದ್ರೆ ಬಳೋತನ ಎಣ್ಣೆ ತಾನಾಗೆ ಬಿಡ್ತತ್ರಿ, ಸ್ವಲ್ಪ ಹಾಕಿದ್ರು ಸಹಿತ. ನೋಡ್ರಿ ಈಗ ಯಾವ ರೀತಿ ಕಾಣತೈತಿ ಅನ್ನೋದು ನಾವು ನಿಮಗೆ ಇಲ್ಲಿ ಬೋಲ್ನ್ಯಾಗ ಸರ್ವ್ ಮಾಡಿ ತೋರ್ಸಾಕತ್ತೀವ್ರಿ ಬದ್ನಿಕಾಯಿ ಎಣ್ಗಾಯಿ. ಈ ಬದ್ನಿಕಾಯಿ ಎಣ್ಗಾಯಿ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.